ನಮ್ಮ ದುರಾದೃಷ್ಟನೋ ಟೈಮ್ ಸರಿ ಇಲ್ವೋ ಗೊತ್ತಿಲ್ಲ, ಜನರಿಗೆ ನಾವು ತಿಳಿಸೋದ್ರಲ್ಲಿ ಫೇಲ್ ಆಗಿದ್ದೀವೋ ಅಥವಾ ವಿರೋಧ ಪಕ್ಷದವರು ನಮ್ಮನ್ನು ಟೀಕೆ ಮಾಡೋದ್ರಲ್ಲಿ ಸಕ್ಸಸ್ ಆಗಿದ್ದಾರೋ ಅದು ನನಗೆ ಅದು ಮುಖ್ಯ ಅಲ್ಲ. ನಮಗೆ ರಾಜಕಾರಣನೂ ಮುಖ್ಯ ಅಲ್ಲ. ಈ ಜಿಲ್ಲೆ ಜನಕ್ಕೆ, ಎಚ್ ಕೆ ಜನಕ್ಕೆ ಶಾಶ್ವತವಾಗಿ ಒಳ್ಳೇದಾಗಬೇಕು. ನಮ್ಮನ್ನು ಬೈಕೊಳ್ಳಿ, ದೂರಲಿ, ಟೀಕೆ ಮಾಡಲಿ, ಅದ್ಯಾವುದಕ್ಕೂ ನಾವು ಹೆಚ್ಚು ಗಮನ ಕೊಡೋದು ಬೇಡ ಅಂತ ಶಾಸಕರು ನಾವು ತೀರ್ಮಾನ ತಗೊಂಡಿದ್ದೀವಿ. ಯಾಕೆ ಅಂದರೆ ಯಾವ್ಯಾವ ಕಾಲದಲ್ಲಿ ಏನೇನು ಆಗಬೇಕು ಅದು ಆಗದೇ ಇದ್ದರೆ ಮುಂದೆ ಭಾಳ ದಿವಸ ಸಮಸ್ಯೆ ಅನುಭವಿಸುತ್ತೆ. ಈ ನಲವತ್ತಾರು kilometre zero to forty six ಇದೆಯಲ್ಲ, ಅದರಿಂದ ಮುಂದಕ್ಕೆ ಒಂದು ನಾಲ್ಕೈದು ಬ್ರಾಂಚ್ ಬರುತ್ತೆ. ಇದು ಮಾತ್ರ ಕಂಟಿನ್ಯೂಸ್ ಆಗಿ ಕೊಡುವಂಥದ್ದು. ಅದು ಯಾವಾಗ ಬೇಕಾದ್ರೂ ಆಪ್ ಆ್ಯಂಡ್ ಆನ್ ಮಾಡುತ್ತೆ. ಒಂದು ಕಾಲುವೆ ಕೊಟ್ಟು ಇನ್ನೊಂದು ಕಾಲುವೆ ಬಿಡುತ್ತೆ. ಅದು ಯಾವಾಗ ಬೇಕಾದ್ರೂ ಕೆಲಸ ಮಾಡ್ಬೋದು. ಈ ನಲ್ವತ್ತಾರು ಕಿಲೋಮೀಟ್ರನ್ನ ಮಾಡೋಕ್ಕಾಗಲ್ಲ. ಈ ನಲ್ವತ್ತಾರು ಕಿಲೋಮೀಟ್ರ್ನಲ್ಲಿ ಸಕ್ಸಸ್ ಆದರೆ ಮಳವಳ್ಳಿಗೂ ಹೋಗುತ್ತೆ, ಮದ್ದೂರಿಗೂ ಹೋಗುತ್ತೆ, ಕೊಪ್ಪಗೂ ಹೋಗುತ್ತೆ, ಎಲ್ಲ ಬ್ರಾಂಚ್ಗೂ ಹೋಗುತ್ತೆ. ಅದರಿಂದ ಇದ್ರ ಡೀಟೈಲು ಅರ್ಥ ಆದವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಆ ನೋವು ಅನುಭವಿಸ್ತಾ ಇರೋರು ನಾವು ಮಾತ್ರ. ಸೊ ನನಗೆ ಬೇಕಾಗಿರೋದು, ನಮ್ಮ ಶಾಸಕರಿಗೆ ಬೇಕಾಗಿರೋದು ಜನರಿಗೆ ಅನುಕೂಲ. ಜನರನ್ನ ತಪ್ಪಾಗಿ ಮಾಹಿತಿ ಕೊಟ್ಟು ಅವರನ್ನು ಸೊ ಟೀಕೆ ಮಾಡೋಕ್ಕೆ ಬಿಡ್ತಾರೋ ಅಥವಾ ಇವರು ರಾಜಕೀಯವಾಗಿ ಟೀಕೆ ಮಾಡ್ತಾರೋ ನಮ್ಮ ವಿರೋಧ ಪಕ್ಷದವರು ಮಾಡಲಿ ಪಾಪ ಅವರು. ಅವ್ರಿಗೆ ಈ ಜಿಲ್ಲೆ ಜನಕ್ಕೆ ಬದುಕಿಗಿಂತ ನಮ್ಮ ಮೇಲೆ ಟೀಕೆ ಮಾಡ್ಕೊಂಡು ರಾಜಕಾರಣ ಮಾಡೋದೇ ಮುಖ್ಯ. ಆದರೆ ನಾನೇನು ಮಾಡೋಕ್ಕಾಗುತ್ತೆ?
ಸರ್ ಮೊನ್ನೆ ತಡ ಆದ್ರೆ ನಾಲೆಗಳಿಗೆ ನೀರು ಹರಿಸುವಂಥದ್ದು ಆ ಥರ.
ಆ ಪ್ರಶ್ನೆನೇ ಇಲ್ಲ, ತಡ ಆಗೋ ಪ್ರಶ್ನೆಯೇ ಇಲ್ಲ. ನಾಳೆ ಬೆಳೆಗೆ ನೀರು ಬಿಡಬೇಕು ಅಂತ ತಯಾರಾದರೆ ನಾಳೆನೇ ಬಿಡ್ತೀವಿ. ಕಾಮಗಾರಿಗೂ ಇದಕ್ಕೂ ಸಂಬಂಧ ಇಲ್ಲ. ಆ ಥರದ್ದು ಏನೇ ಕಾಮಗಾರಿ ಇದ್ರೂ ಈಗಾಗಲೇ ಮಾಡ್ಕೊಂಡಿದ್ದಾರೆ.
ಅಲ್ಲ, ಮೊದಲೆಲ್ಲ ಕಾರಣ.
ಇನ್ನೇನಾದ್ರು ಇದ್ದರೆ ಸಣ್ಣ ಪುಟ್ಟದ್ದು ಮೂರು ದಿವಸದಲ್ಲೋ ನಾಲ್ಕು ದಿವಸದಲ್ಲೋ ಹತ್ತು ದಿವಸದಲ್ಲೋ ನಾವು ಯಾವಾಗ ತೀರ್ಮಾನ ತಗೋತೀವಿ ಅಷ್ಟರೊಳಗಡೆ ಮಾಡ್ಕೋಬೇಕು ಅಂತ ಹೇಳಿದ್ವಿ.
ಕೆಲವು ಕಡೆ ನಾಲೆನ ಕಿರಿದಾಗಿ ಸೈಡ್ ವಾಲ್ ಬರುತ್ತಲ್ಲ, ಅದು ಕಿರಿದಾಗಿ ಮಾಡ್ತಾ ಇದ್ದಾರೆ ಅಂತ ಆರೋಪಗಳಿದೆ ಸರ್. ರೈತರೇ ಆರೋಪ ಮಾಡ್ತಾರೆ.
ಎಲ್ಲಿ ಡಿಸೈ ಡಿಸೈನ್ ಏನಿದೆ ಅದ್ರ ಪ್ರಕಾರ ಮಾಡ್ತಿದ್ದಾರೆ ನನಗಿರೋ ರಿಪೋರ್ಟ್ ಪ್ರಕಾರ. ಸೊ ಡಬಲ್ ವಾಷಿಂಗ್ ಮನೆಗೂ ಹಾಕಲ್ಲ, ಡಬಲ್ ವಾಷಿಂಗ್ ಹಾಕ್ತಾರೆ. ಕ್ಯೂರಿಂಗ್ನ ಈಗ ಸೈಂಟಿಫಿಕ್ಕಾಗಿ ಹೊಸ ಇದ್ರ ಪ್ರಕಾರ ಕ್ಯೂರಿಂಗ್ ಮಾಡ್ತಾರೆ. ಸೊ ನನಗೆ ಈಗ ನಾನೇನೇ ಹೇಳಿದ್ರು ಆ ಕಂಟ್ರಾಕ್ಟರ್ ಯಾರು ಅಂದರೆ ನಮ್ಮ ಕ್ಯಾಂಡಿಡೇಟ್ ಆಗಿದ್ದರು ಅಂತಾರೆ. ಬಟ್ ಯಾರು ಬೇರೆ ಬುದ್ಧಿವಂತರ ಕೈಲಿ ಇನ್ಸ್ಪೆಕ್ಷನ್ ಮಾಡಿಸ್ಲಿ, ಯಾರು ಟೀಕೆ ಮಾಡೋರು. ರೈತರಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥದ್ದು ಬೇಡ. ನೂರಕ್ಕೆ ನೂರು ಪರ್ಸೆಂಟು ಒಳ್ಳೆ ಕ್ವಾಲಿಟಿ ಕೆಲಸ ಆಗ್ತಾ ಇದೆ ಅನ್ನೋ ಮಾಹಿತಿ ಇದೆ. ಆದ್ರೂ ನಿಮ್ಮ ಜೊತೆನಲ್ಲೇ ಇವತ್ತು ವೀಕ್ಷಣೆ ಮಾಡ್ತೀವಿ.
ಸರ್, ಮೊನ್ನೆ ತಮ್ಮ ಸ್ನೇಹಿತರು ಕೇಂದ್ರ ಸಚಿವರು ಬಂದ್ರು.
ಹೇಳೋಣ ಸಾಯಂಕಾಲ
ಅಲ್ಲ ಸರ್, ಸಭೆ ಮಾಡಿದ್ರು ಆ ಅಧಿಕಾರಿಗಳ ಜೊತೆ. ಜಿಲ್ಲೆಗೆ ಸಂಬಂಧಪಟ್ಟಂತೆ ಅಭಿವೃದ್ಧಿಯೇ ನನ್ನ ಗುರಿ, ಟೀಕೆ ಟಿಪ್ಪಣಿಗಳಿಗೆ ಹೋಗಲ್ಲ ಅಂತ ಹೇಳಿದ್ದಾರೆ.
ಒಳ್ಳೇದ, ನಾವು ಅದಕ್ಕೆ ಪೂರ್ಣ ಇರುತ್ತೆ.
ತಮ್ಮ ಸಹಕಾರ ಹೇಗಿರುತ್ತೆ ಸರ್? ಅಲ್ಲ.